ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಫೇವರೇಟ್ ಸೆಕ್ಟರ್ನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಇತ್ತೀಚೆಗೆ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದೆ, ಈಗ ಬೈ ಮಾಡ್ಬೋದಾ ಈ ಸ್ಟಾಕ್ಗಳನ್ನ ಅಂತ. ಹಾಗಾಗಿ ಈ ಎಲ್ಲ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಇವತ್ತು ಕವರ್ ಮಾಡ್ತಿರೋಂಥ ಸೆಕ್ಟರ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನೋಡ್ಬೋದು. ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳನ್ನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸುಮಾರು ದಿನಗಳಿಂದ ರೈಲ್ವೆ ಸೆಕ್ಟರ್ ಅಲ್ಲಿ ಕನ್ಸಾಲಿಡೇಷನ್ ಕಂಡು ಬರ್ತಾ ಇದೆ. ಆಕ್ಚುಲಿ ಇದು ತುಂಬಾ ಒಳ್ಳೆ ಸೈನ್ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ ನಂತರ ಡೌನ್ ಫಾಲ್ ಕಾಮನ್ ಆಗಿರುತ್ತೆ ಅಥವಾ ಕನ್ಸಾಲಿಡೇಟ್ ಆಗ್ತವೆ. ಸೊ ಸ್ವಲ್ಪ ಡೌನ್ ಫಾಲ್ ಆಗಿ ಕನ್ಸಾಲಿಡೇಟ್ ಆಗಿದ್ದಾವೆ. ಸೊ ಇದು ಒಳ್ಳೆ ಸೈನ್ ಕೂಡ. ಹಾಗಾಗಿ ಇಂಥ ಸಮಯದಲ್ಲಿ ಯೂಶುವಲಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ ಒಳ್ಳೆ ಸಮಯ ಅಂತಾನೆ ನಾನು ಅಂದ್ಕೊಳ್ತೀನಿ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬರುವಾಗ ರ್ಯಾಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಅಲ್ಲಿ ಬೈ ಮಾಡ್ತಾರೆ. ಆದ್ರೆ ರ್ಯಾಲಿ ಬರೋದಕ್ಕೆ ಮುಂಚೆನೆ ನಾವು ಬೈ ಮಾಡಿ ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ಭರ್ಜರಿ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದು. ಅಂತಹ ಅವಕಾಶಗಳು ಸಾಕಷ್ಟು ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರ್ತವೆ. ಸೊ ಈಗ ರೈಲ್ವೆ ಸೆಕ್ಟರ್ ಅಲ್ಲೂ ಕೂಡ ಆ ತರದ ಅವಕಾಶಗಳಿದೆ. ಆದ್ರೆ ಇಲ್ಲಿ ಕೆಲವೊಂದು ರಿಸ್ಕ್ ಕೂಡ ಇರುತ್ತೆ. ಅದೆಲ್ಲನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೈಲ್ವೆ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಳೆದ ವರ್ಷ ಹಾಗೂ ಈ ವರ್ಷ ಕಂಡು ಬಂದಿದೆ. ಮಲ್ಟಿಬ್ಯಾಗರ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದ್ದಾವೆ. ಇಂತಹ ಸಮಯದಲ್ಲಿ ಮುಂದುವರೆದು ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾವ ಅನ್ನುವಂತ ಡೌಟ್ ಕೂಡ ಎಲ್ರಿಗೂ ಇದ್ದೇ ಇರುತ್ತೆ. ಆದ್ರೆ ನಮ್ಮ ಸರ್ಕಾರದ ಪ್ಲಾನ್ ಗಳನ್ನ ನೋಡಿದ್ರೆ ಖಂಡಿತ ಇಲ್ಲಿ ನಾವು ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆದ್ರೆ ಅದಕ್ಕೆ ಇರುವಂತ ಅಡೆತಡೆಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಈ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಹೋಗೋದಕ್ಕಿಂತ ಮುಂಚೆ ಇದಕ್ಕೆ ಇರುವಂತ ಅಡೆತಡೆ ಏನು ಅದನ್ನ ತಿಳ್ಕೊಂಡು ಮುಂದೆ ಹೋಗೋಣ. ಸೊ ಇದಕ್ಕೆ ಇರುವಂತ ಅಡೆತಡೆ ಅಂತಂದ್ರೆ ಜನರಲ್ ಎಲೆಕ್ಷನ್ಸ್. ಇಲ್ಲಿ ಯಾವ ಸರ್ಕಾರ ಗೆದ್ದು ಅಧಿಕಾರಕ್ಕೆ ಬರುತ್ತೆ ಅದು ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ನ ಮೇಲೆ ಪರಿಣಾಮ ಬೀರುವಂತ ಎಲ್ಲ ಸಾಧ್ಯತೆಗಳಿದೆ. In case current government re-elect ಆದ್ರೆ ಎಲ್ಲ ಸರ್ಕಾರಿ ಕಂಪನಿಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಎಕ್ಸ್ಪೆಕ್ಟೇಷನ್ ಈಗಾಗಲೇ ಇದೆ. ಇನ್ ಕೇಸ್ ರಿಎಲೆಕ್ಟ್ ಆಗ್ಲಿಲ್ಲ ಅಂತಂದ್ರೆ ಅಂತ ಸಮಯದಲ್ಲಿ ಸ್ಟ್ರಗಲ್ ಮಾಡುವಂತ ಸಾಧ್ಯತೆಗಳಿದೆ. ಹಾಗಂತ ಇವುಗಳ ಕತೆ ಮುಗಿದೋಗುತ್ತೆ ಅಂತಲ್ಲ. ಒನ್ಸ್ ರಿಜೈಮ್ ಚೇಂಜ್ ಆದಾಗ ಮುಂದೆ ಬರುವಂತ ಸರ್ಕಾರ ಯಾವ ಕಡೆ ಹೆಚ್ಚು ಗಮನ ಕೊಡುತ್ತೆ ಅದ್ರ ಮೇಲೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ನಿಂತಿರುತ್ತೆ ಅಷ್ಟೇ. ಒಂದಷ್ಟು ದಿನಗಳ ಕಾಲ. ನಂತರ ಇನ್ ಕೇಸ್ ಎಲೆಕ್ಟ್ ಆಗುವಂತ ಸರ್ಕಾರ ಈಗಿನ ಸರ್ಕಾರದ ರೀತಿ ನೀತಿಗಳೇನಿದೆ ಪಿ ಎಸ್ ಯು ಸೆಕ್ಟರ್ನ ಬಗ್ಗೆ ಅದೇ ರೀತಿ ಮುಂದುವರಿತು ಅಂತಂದ್ರೆ ಹಾಗಾಗಿ ಏನ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಬರ್ಬೋದು. ಇನ್ ಕೇಸ್ ಅವರ ರೀತಿ ನೀತಿಗಳು ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆದ್ರೆ ಸೊ ಆಗ ಖಂಡಿತ ಸ್ಟ್ರಗಲ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಇದೇ ಮೈನ್ ಹರ್ಡಲ್ ಇಲ್ಲಿ ಇರುವಂತದ್ದು. ಹಾಗೆ ಇಂಥ ಸಮಯದಲ್ಲಿ ನಾವು ಏನ್ ಮಾಡ್ಬೇಕು ಆ ವಿಚಾರಕ್ಕೆ ಬಂದ್ರೆ ಇಲ್ಲಿ ರಿಸ್ಕಿ ಹಾಗೂ ಸೇಫರ್ ಸೈಡ್ ಇರುವಂತ ಟೂ ಟೈಪ್ಸ್ ಆಫ್ ಇನ್ವೆಸ್ಟರ್ಸ್ ಇರ್ತಾರೆ. ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ಈಗ ಕಂಪನಿಗಳನ್ನ ಸ್ಟಡಿ ಮಾಡಿ ಬೈ ಮಾಡಿ ವೆಯ್ಟ್ ಮಾಡ್ಬೋದು. ರಿಸ್ಕ್ ಬೇಡ, ನಾನು ಸೇಫರ್ ಸೈಡ್ ಇರ್ತೀನಿ ಅನ್ನೋ ಅಂಥವ್ರು ಎಲೆಕ್ಷನ್ ಆಗಿ ರಿಸಲ್ಟ್ ಬರೋವರೆಗೂ ಕೂಡ ವೆಯ್ಟ್ ಮಾಡ್ಬೋದು. ರಿಸಲ್ಟ್ ಬಂದ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು, ಇಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ. ಅಷ್ಟರಲ್ಲಿ ಸ್ಟಾಕ್ ಎಷ್ಟು ಬೇಕಾದ್ರೂ ಮೂವ್ ಆಗಿರ್ಬೋದು, ಗೊತ್ತಿಲ್ಲ ಎಷ್ಟು ಮೂವ್ ಆಗ್ತವೆ ಅಂತ. ಅಥವಾ ಸೇಮ್ ಲೆವೆಲ್ ಅಲ್ಲಿ ಇರ್ತಾವ, ಇಲ್ಲ ಇಪ್ಪತ್ ಮೂವತ್ ನಲ್ವತ್ ಪರ್ಸೆಂಟ್ ಮೂವ್ ಆಗ್ತಾವ, ಅದು ಯಾರಿಗೂ ಗೊತ್ತಿರೋದಿಲ್ಲ. ಅಥವಾ ಡೌನ್ ಆಗ್ತಾವ, ಅದು ಕೂಡ ಗೊತ್ತಿಲ್ಲ. ರಿಸ್ಕ್ ತಗೊಳಕ್ ರೆಡಿ ಇರೋರು ಖಂಡಿತ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಈಗಲೂ ಡಿಸಿಷನ್ ತಗೊಳ್ಬೋದು. ಇಲ್ಲ ನಾನು ಸೇಫರ್ ಸೈಡ್ ಇರ್ತೀನಿ ಅನ್ನೋರು ಎಲೆಕ್ಷನ್ ರಿಸಲ್ಟ್ಗೋಸ್ಕರ ವೆಯ್ಟ್ ಕೂಡ ಮಾಡ್ಬೋದು. ಸೊ ಈ ಎರಡು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಮುಂದುವರಿರಿ. ಸೊ ಬನ್ನಿ ಒಂದೊಂದೇ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ ಆರ್ ವಿ ಎನ್ ಎಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸ್ಟಾಕ್, ಐವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಮಂತ್ ಅಲ್ಲಿ ಪರವಾಗಿಲ್ಲ, ಒಳ್ಳೆ ರಿಕವರಿಯನ್ನ ಮಾಡಿದೆ. ಸಿಕ್ಸ್ ಪರ್ಸೆಂಟ್ ಇರ್ಬೋದು, ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ, ಸ್ಟಿಲ್ ಪಾಸಿಟಿವ್ ಇದೆ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ನೋಡ್ಬೋದು ಐವತ್ತೇಳು ಪರ್ಸೆಂಟ್. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಹದಿನೈದು ಪರ್ಸೆಂಟ್ ಡೌನ್ ಇದೆ. ಜೊತೆಗೆ ಫೆಬ್ರವರಿಯಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಇದು ಒಳ್ಳೆ ಲಕ್ಷಣ. ತುಂಬಾ ಜನ ಬೇಜಾರ್ ಮಾಡ್ಕೊಳ್ತಿದ್ದಾರೆ. ಎಸ್ಪೆಷಲಿ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, R V N L worst stock no movement ಅಂತ. ಸೊ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಸ್ಟಾಕ್ ಪ್ರೈಸ್ ಅಲ್ಲಿ ಮೊಮೆಂಟಮ್ ಇಲ್ಲ ಅಂದ ತಕ್ಷಣ ಕಂಪನಿ ವರ್ಸ್ಟ್ ಬೆಸ್ಟ್ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಮೇಲೆ ಕಂಪನಿ ವರ್ಸ್ಟ್ ಅಂಡ್ ಬೆಸ್ಟ್ ಆಗೋದು. ಹಾಗೆ ಆರು ತಿಂಗಳಲ್ಲಿ ನಾವು ಇಲ್ಲಿಂದ ಡೌನ್ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, more than hundred percent returns ಕೊಟ್ಟಿರುವಂತಹ ಸ್ಟಾಕ್ ಹದಿನೈದು ಇಪ್ಪತ್ತು ಪರ್ಸೆಂಟ್ ಡೌನ್ ಆದೇ ಆಗುತ್ತೆ. ಇದನ್ನ ನಾನು ಸಾರಿ ಸಾರಿ ಹೇಳಿದೀನಿ ಸಾಕಷ್ಟು ಸಲ. ಸೊ ಈ ರೀತಿ ನೀವು ಅರ್ಥ ಮಾಡ್ಕೊಳ್ಳದೆ ಜಸ್ಟ್ ಮೊಮೆಂಟಮ್ ಮೇಲೆ ಬೆಸ್ಟ್ ಸ್ಟಾಕ್ ವರ್ಸ್ಟ್ ಸ್ಟಾಕ್ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ಖಂಡಿತ ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಣ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ. ಯಾಕೆಂತಂದ್ರೆ ವರ್ಸ್ಟ್ ಸ್ಟಾಕ್ ಅಲ್ಲೂ ಕೂಡ ಬೆಸ್ಟ್ ರ್ಯಾಲಿ ಬರುತ್ತೆ ಯಾವುದೋ ಒಂದು ಸಮಯದಲ್ಲಿ, ಆಮೇಲೆ ನೈಂಟಿ ಪರ್ಸೆಂಟ್ ಹೈಯಿಂದ ಕ್ರಾಶ್ ಆಗಿ ವೈಪ್ ಔಟ್ ಕೂಡ ಮಾಡುತ್ತೆ. ಸೊ ಯಾವ ಕಂಪನಿಗಳು ಬಿಸ್ನೆಸ್ ವೈಸ್ ಬೆಸ್ಟ್ ಆಗಿರ್ತಾವೋ ಅಂತಹ ಕಂಪನಿಗಳಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಫಾಲ್ ಇದ್ರೂ ಕೂಡ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಆಬ್ವಿಯಸ್ಲಿ ನಾನು ಹೇಳಿದ್ನಲ್ಲ, ninety nine percent of the time loss ಮಾಡ್ಕೊಳ್ತಾರೆ. ಸೊ ಕಂಪನಿಯನ್ನ ವರ್ಸ್ಟ್ ಬೆಸ್ಟ್ ಅಂತ ಡಿಸೈಡ್ ಮಾಡೋದು ಅದರ ಬಿಸ್ನೆಸ್ ಮೇಲೆ, ಸ್ಟಾಕ್ ಪ್ರೈಸ್ ನ ಮೂವ್ಮೆಂಟ್ ಮೇಲೆ ಅಲ್ಲ. ಯಾಕಂದ್ರೆ ಬಿಸ್ನೆಸ್ ಚೆನ್ನಾಗಿತ್ತು ಅಂತಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಇವತ್ತಲ್ಲ ನಾಳೆ ಮೊಮೆಂಟಮ್ ಬರುತ್ತೆ. ಬಿಸ್ನೆಸ್ ಚೆನ್ನಾಗಿಲ್ಲ ಅಂತಂದ್ರೆ ಇನ್ ಕೇಸ್ ಒಳ್ಳೆ ಮೊಮೆಂಟಮ್ ಬಂದ್ರೂ ಕೂಡ ಅದು ಸಸ್ಟೈನ್ ಆಗೋಲ್ಲ. ಎಷ್ಟೋ ಸಲ ಏನಾಗುತ್ತೆ, ಯಾವುದೋ ಒಂದು ಪೆನ್ನಿ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇರುತ್ತೆ, ಆ ರ್ಯಾಲಿಯನ್ನ ನೋಡಿ ನಾವು ಎಂಟರ್ ಆಗ್ತೀವಿ. ನಾವು ಎಂಟರ್ ಆದ್ಮೇಲೂ ಕೂಡ ರ್ಯಾಲಿ ಕಂಟಿನ್ಯೂ ಆಗುತ್ತೆ, ಒಳ್ಳೆ ಲಾಭ ಕೂಡ ಆಗುತ್ತೆ. ಹಾಗಂತ ನಾವು ಎಕ್ಸಿಟ್ ಆಗ್ತೀವಾ? ಆಗೋದಿಲ್ಲ. ವೆಯ್ಟ್ ಮಾಡ್ತೀವಿ, ಇನ್ನೂ ಒಳ್ಳೆ ಲಾಭ ಆಗುತ್ತೆ ಅಂತ. ಆಮೇಲೆ ಸರ್ಕ್ಯೂಟ್ ಸ್ಟಾರ್ಟ್ ಆಗುತ್ತೆ, ರಿವರ್ಸಲ್, ಲೋಯರ್ ಸರ್ಕ್ಯೂಟ್ಸ್, ನಮಗೆ ಎಕ್ಸಿಟ್ ಆಗೋಕೆ ಚಾನ್ಸಸ್ ಸಿಗೋದಿಲ್ಲ. ಕೊನೆಗೆ ಒಳ್ಳೆ ಲಾಭದಲ್ಲಿದ್ದಂಥ ಸ್ಟಾಕ್ ಲಾಸ್ಗೆ ಹೋಗುತ್ತೆ. ಕೊನೆಗೆ ಲಾಸ್ ಮಾಡ್ಕೊಂಡು ಎಲ್ಲ ಒಂದ್ ಕಡೆ ಕನ್ಸಾಲಿಡೇಟ್ ಆಗಿರುತ್ತೆ, ಲಾಸ್ ಅಲ್ಲೇ ಎಕ್ಸಿಟ್ ಕೂಡ ಆಗ್ತೀವಿ. ಸೊ ಈ ರೀತಿ ಸಾಕಷ್ಟು ಸಲ ಸಾಕಷ್ಟು ಸ್ಟಾಕ್ಗಳಲ್ಲಿ ಆಗ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ರಿಟೇಲ್ ಇನ್ವೆಸ್ಟರ್ಗಳು ಮಾಡ್ಕೊಳ್ಳೋದೇ ಈ ತರದ ತಪ್ಪು. ಹಾಗಾಗಿನೇ most of the time retail investors market gamble ಅಂತ ಹೇಳಿ ಮಾರ್ಕೆಟ್ ಅನ್ನ ಬೈಕೊಂಡು ಎಕ್ಸಿಟ್ ಆಗ್ತಾರೆ. ತಪ್ಪು ಮಾಡೋದು ಇವರು, ಬ್ಲೇಮ್ ಮಾಡೋದು ಮಾರ್ಕೆಟ್ ಅನ್ನ. ಹಾಗಾಗಿ ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಆ ಕಂಪನಿ ಪ್ರಾಫಿಟಬಲ್ ಇದೆಯಾ, ಲಾಸ್ ಅಲ್ಲಿ ಇದೆಯಾ, ಅದನ್ನ ನೋಡ್ಕೊಂಡು ಇನ್ವೆಸ್ಟ್ ಮಾಡಿ. ಆಗ ಖಂಡಿತ ನಮ್ಗೆ ಒಳ್ಳೆ ಲಾಭವನ್ನ ಗಳಿಸುವಂತ ಸಾಕಷ್ಟು ಅವಕಾಶಗಳು ಮಾರ್ಕೆಟ್ ಅಲ್ಲಿ ಸಿಗುತ್ತವೆ. ಆಕ್ಚುಲಿ ಈ ರೀತಿ ಕನ್ಸಾಲಿಡೇಟ್ ಆಗೋದು ಖಂಡಿತ ಒಳ್ಳೆ ಲಕ್ಷಣ.
ಯಾವುದೇ ಒಂದು ಸ್ಟಾಕ್. ಇಂಥ ಸಮಯದಲ್ಲಿ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ಬೈ ಮಾಡಲಿಕ್ಕೆ ರೈಟ್ ಟೈಮ್ ಅಂತಾನೆ ಹೇಳ್ತೀನಿ ನಾನು. ಇಲ್ಲಿ ಮತ್ತೆ ರ್ಯಾಲಿ ಬರ್ಲಿಕ್ಕೆ ಸಮಯ ತಗೊಳ್ಬೋದು, ಗೊತ್ತಿಲ್ಲ, ಅದು ಮುಂದಿನ ವಾರದಲ್ಲಿ ಬರ್ಬೋದು, ಮುಂದಿನ ತಿಂಗಳಲ್ಲಿ ಬರ್ಬೋದು, ಮುಂದಿನ ಆರು ತಿಂಗಳಲ್ಲಿ ಬರ್ಬೋದು, ಅಥವಾ ಮುಂದಿನ ವರ್ಷನೇ ಆಗ್ಬೋದು. ಬಟ್ ಆ ಸಮಯ ಕೊಡಕ್ಕೆ ರೆಡಿ ಇರಬೇಕು. ಅಂತವ್ರು ಮಾತ್ರ ಇಂಥ ಸಮಯದಲ್ಲಿ ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಯಾಕಂದ್ರೆ ರ್ಯಾಲಿ ಯಾವಾಗ ಬರುತ್ತೆ ಅಂತ ನಮ್ಗೆ ಹೇಳಿ ಬರೋದಿಲ್ಲ. ಸೊ ಇಲ್ಲೇ ನೋಡಿ, ಆರು ತಿಂಗಳಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಏನು ದೊಡ್ಡ ಮಟ್ಟದ ರ್ಯಾಲಿ ಇರಲಿಲ್ಲ, ಪಾಸಿಟಿವ್ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ನೋಡ್ಬೋದು ಹದಿನೈದು ಇಪ್ಪತ್ತು ಪರ್ಸೆಂಟ್. ಆದ್ರೆ ಸಡನ್ ರ್ಯಾಲಿ ಬಂದಿದ್ದು ಜಸ್ಟ್ ಜನವರಿ ಎಂಟರಿಂದ ಜನವರಿ ಮೂವತ್ತೊಂದು, ಅರವತ್ತೊಂಬತ್ತು ಎಪ್ಪತ್ತು ಪರ್ಸೆಂಟ್. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಬರೋದು ಯಾವತ್ತೋ ಒಂದಿನ ಬರುತ್ತೆ, ಅದು ಯಾವತ್ತು ಅಂತ ಯಾರಿಗೂ ಹೇಳೋದಿಲ್ಲ. ಹೇಳಿ ಬರೋದಾಗಿದ್ದಿದ್ರೆ ಎಲ್ಲರೂ ಅವತ್ತೇ ಇನ್ವೆಸ್ಟ್ ಮಾಡೋರು. ಹಾಗಾಗಿ ತಾಳ್ಮೆ ತುಂಬಾನೇ ಮುಖ್ಯ ಮಾರ್ಕೆಟ್ ಅಲ್ಲಿ ನಾವು ಏನಾದ್ರೂ ಸ್ವಲ್ಪ ಸಂಪಾದನೆ ಮಾಡಬೇಕು ಅಂತಂದ್ರೆ. ಸೊ ಖಂಡಿತ ನನಗಂತೂ ರೈಲ್ವೆ ಸೆಕ್ಟರ್ ಅಲ್ಲಿ ಈ ರೀತಿ ಕನ್ಸಾಲಿಡೇಷನ್ ಆಗಿರೋದು ಖುಷಿ ವಿಚಾರ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ನಾನು ಹೇಳ್ದಾಗೆ ರಿಸ್ಕ್ ತಗೊಳಕ್ ರೆಡಿ ಇರೋರು ಸ್ಟಡಿ ಮಾಡಿ ಈಗ ಇನ್ವೆಸ್ಟ್ ಮಾಡ್ಬೋದು. ರಿಸ್ಕ್ ಬೇಡ ಅನ್ನೋರು ಸ್ಟಡಿ ಮಾಡಿ ಇಟ್ಕೊಂಡು ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಡಿಸಿಷನ್ ತಗೊಳ್ಬೋದು. ಸೊ ಎರಡು ರೀತಿಯ ಟೈಪ್ಸ್ ಅನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ, ನಿಮ್ಮ ರಿಸ್ಕ್ ಅಪಟೈಟ್ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಸೊ ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಇನ್ನೂರ ಐವತ್ನಾಲ್ಕು ಪರ್ಸೆಂಟ್. ಇಲ್ಲೂ ಕೂಡ ನೋಡ್ಬೋದು ಸೇಮ್ ಒಂದು ರ್ಯಾಲಿ, ಮತ್ತೆ ಸ್ವಲ್ಪ ಡೌನು, ಮತ್ತೆ ಕನ್ಸಾಲಿಡೇಷನ್, ಮತ್ತೆ ಒಂದು ಸಡನ್ ರ್ಯಾಲಿ ನೋಡ್ಬೋದು ನಲ್ವತ್ತೆಂಟು ಐವತ್ತು ಪರ್ಸೆಂಟ್, ಮತ್ತೆ ಡೌನು ಕನ್ಸಾಲಿಡೇಷನ್, ಮತ್ತೆ ಒಂದು ಸಡನ್ ರ್ಯಾಲಿ, ಮತ್ತೆ ಡೌನ್ ಕನ್ಸಾಲಿಡೇಷನ್. ಸೇಮ್ ಇದೇ ತರ ಮೂವ್ ಆಗುತ್ತೆ ಈ ಸ್ಟಾಕ್. ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ ಅಷ್ಟೇ, ಲಿಸ್ಟ್ ಆದ್ಮೇಲೆ ಒಳ್ಳೆ ರ್ಯಾಲಿ ಬಂತು, ಕೋವಿಡ್ ನಂತರ ಕ್ರಾಶ್ ಆಯ್ತು, ಮತ್ತೆ ಕನ್ಸಾಲಿಡೇಷನ್, ಮತ್ತೆ ರ್ಯಾಲಿ, ಮತ್ತೆ ಕನ್ಸಾಲಿಡೇಷನ್, ರ್ಯಾಲಿ, ಕನ್ಸಾಲಿಡೇಷನ್, ರ್ಯಾಲಿ. ಇದೇ ರೀತಿ ಮೂವ್ ಆಗ್ತಿರುವಂತಹ ಸ್ಟಾಕ್ ಈಗಲೂ ಕೂಡ ಅದೇ ರೀತಿ ಚಾರ್ಟ್ ಇದೆ. ನೋಡೋಣ ಯಾವಾಗ ರ್ಯಾಲಿ ಬರುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. Next I R F C, ಇದು ಕೂಡ ಅಷ್ಟೇ ಒಳ್ಳೆ ಸ್ಟಾಕ್, ಒಂದು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆಲ್ಮೋಸ್ಟ್ ಎರಡು ಲಕ್ಷ ಕೋಟಿ ಹತ್ತತ್ರ ಬಂದಿದೆ market cap. Last one month performance ಅನ್ನು ನೋಡಿದ್ರೆ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ನೈಂಟಿ ಫೋರ್ ಪರ್ಸೆಂಟ್. ಇಲ್ಲೂ ಕೂಡ ಅಷ್ಟೇ ಕನ್ಸಾಲಿಡೇಷನ್, ಸ್ವಲ್ಪ ಡೌನ್, ಮತ್ತೆ ಈಗ ಕನ್ಸಾಲಿಡೇಷನ್ ಹದಿನಾರು ಪರ್ಸೆಂಟ್ ಡೌನ್ ಇದೆ ಹೈಯಿಂದ. ಜೊತೆಗೆ ಇಲ್ಲೂ ಕೂಡ ನೋಡಬಹುದು ರ್ಯಾಲಿ ಯಾವ ರೀತಿ ಇದೆ, ಕನ್ಸಾಲಿಡೇಷನ್, ರ್ಯಾಲಿ, ಕನ್ಸಾಲಿಡೇಷನ್, ಮತ್ತೆ ರ್ಯಾಲಿ, ಈಗ ಮತ್ತೆ ಕನ್ಸಾಲಿಡೇಷನ್. ಇವತ್ತಲ್ಲ ನಾಳೆ ರ್ಯಾಲಿ ಖಂಡಿತ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಬಟ್ ಯಾವತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ಈ ರೀತಿ ಕನ್ಸಾಲಿಡೇಟ್ ಆದಾಗ ಬೈ ಮಾಡಿ ವೆಯ್ಟ್ ಮಾಡ್ತಾರೋ ಅಂತರಿಗೆ ಈ ರ್ಯಾಲಿಯ ಅಪಾರ್ಚುನಿಟಿ ಸಿಗುತ್ತೆ. ಸೊ ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ four thirty one percent same ನೋಡಬಹುದು, consolidation, rally, consolidation, rally. So ಇದೇ ರೀತಿ ಮೂವ್ ಆಗಿದೆ ಹಿಂದೆ ಕೂಡ, ಮುಂದೆನೂ ಕೂಡ ಅದೇ ರೀತಿನೇ ಮೂವ್ ಆಗೋದು, ಅದರಲ್ಲಿ ಡೌಟೇ ಇಲ್ಲ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಸೊ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂಥ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಇರ್ಕಾನ್ ಇಂಟರ್ನ್ಯಾಷನಲ್, ಇದು ನೋಡ್ಬೋದು ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last six months performance ಅನ್ನು ನೋಡಿದ್ರೆ ಅರವತ್ತಾರು ಪರ್ಸೆಂಟ್ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಇದು ಕೂಡ ಕನ್ಸಾಲಿಡೇಟ್ ಆಗಿದೆ ಸದ್ಯದ ಮಟ್ಟಿಗೆ. Next five years performance four seventy three percent. ಹಾಗೆ ನೆಕ್ಸ್ಟ್ ಹಾಕಿ ನಾವು ಬರೋದಾದ್ರೆ ರೈಲ್ಟೆಲ್ ಕಾರ್ಪೊರೇಷನ್, ಇದು ಕೂಡ ನೋಡ್ಬೋದು ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ ಸ್ಟಾಕ್. ಆರು ತಿಂಗಳ ಪರ್ಫಾರ್ಮೆನ್ಸು ಸೆವೆಂಟಿ ನೈನ್ ಪರ್ಸೆಂಟು ಆರು ತಿಂಗಳಲ್ಲಿ, ಒನ್ ಇಯರಲ್ಲಿ two sixty nine percent, five ಇಯರ್ಸಲ್ಲಿ two one four percent. So ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಈ ಸ್ಟಾಕ್ ಕೂಡ. ನೋಡ್ಬೋದು, ಹೈಯಿಂದ ಇದು ಕೂಡ ಅರೌಂಡ್ ಮೂರ್ ನಾಲ್ಕು ಪರ್ಸೆಂಟ್ ಅಥವಾ ಐದು ಪರ್ಸೆಂಟ್, ಸಾರಿ, ಹನ್ನೆರಡು ಪರ್ಸೆಂಟ್ ಡೌನ್ ಇದೆ. ಇದು ಕೂಡ ಕನ್ಸಾಲಿಡೇಟ್ ಆಗ್ತಾ ಇದೆ. ನೆಕ್ಸ್ಟ್ ತಿತಾಗರ್ ರೈಲ್ ಸಿಸ್ಟಮ್ಸ್, ಒಂಬೈನೂರ ನಲವತ್ತೇಳು ರೂಪಾಯಿ ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ನಂತರ ಹನ್ನೆರಡು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥ ಸ್ಟಾಕ್. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಹಂಡ್ರೆಡ್ ಅಂಡ್ ಟೂ ಪರ್ಸೆಂಟ್ ನೋಡ್ಬೋದು. ಈ ಸ್ಟಾಕ್ ತುಂಬ ದಿನದಿಂದನೇ ಕನ್ಸಾಲಿಡೇಷನ್ ಇದೆ. ಅರೌಂಡ್ ಹದಿನಾಲ್ಕು ಹದಿನೈದು ಪರ್ಸೆಂಟ್ ಡೌನ್ ಇತ್ತು. ಈಗ ಸ್ವಲ್ಪ ರಿಕವರಿ ಕೂಡ ಮಾಡಿದೆ. ನೋಡ್ಬೋದು, more than twenty five percent ಇತ್ತು. ಈಗ ಸ್ವಲ್ಪ ರಿಕವರಿ ಕೂಡ ಮಾಡಿ over all fourteen fifteen percent down ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ಕೂಡ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಇಲ್ಲೂ ಆಗಿಲ್ಲ. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಚಾರ್ಟ್ ಇದೆ ಇಲ್ಲಿ. ಮೇ ಬಿ ಬಿ ಎಸ್ ನಲ್ಲಿ ಇರ್ಬೋದು, ಒಂದ್ಸಲ ಚೆಕ್ ಮಾಡಿ. ತಿತಾಗರ್ ರೈಲ್ ಸಿಸ್ಟಮ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್, ಆರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last six months performance ಅನ್ನು ನೋಡಿದ್ರೆ ಮೂವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಟೂ ಸೆವೆಂಟಿ ಪರ್ಸೆಂಟ್. ಸೇಮ್ ನೋಡಬಹುದು, ಒಂದು ರ್ಯಾಲಿ ನಂತರ ಕರೆಕ್ಷನ್ ಕಾಮನ್ ಆಗಿರುತ್ತೆ. ಹಿಂದೇನು ಕಾಮನ್ ಆಗಿ ಬಂದಿದೆ, ಮುಂದೇನು ಬರುತ್ತೆ. ನಂತರ ಈಗ ಮತ್ತೆ ಡೌನ್ ಫಾಲು, ಮತ್ತೆ ಕನ್ಸಾಲಿಡೇಷನ್. ಸೇಮ್ ಅದೇ ರೀತಿ ಪರ್ಫಾರ್ಮೆನ್ಸ್ ಎಲ್ಲ ಸ್ಟಾಕ್ಗಳಲ್ಲೂ ಕೂಡ ಇರುತ್ತೆ. ಒಂದು ರ್ಯಾಲಿ ನಂತರ ಕರೆಕ್ಷನ್ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ನಂತರ ನಾವು ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ರೈಟ್ಸ್ ಲಿಮಿಟೆಡ್. ಇದು ಕೂಡ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹದಿನಾಲ್ಕು ಸಾವಿರ, ಸಾರಿ, ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್. ಒನ್ ಇಯರ್ ಅಲ್ಲಿ ನೋಡ್ಬೋದು ನೈಂಟಿ ಸಿಕ್ಸ್ ಪರ್ಸೆಂಟ್. ಸೊ ರ್ಯಾಲಿಗಳು ಯಾಕೆ ಬರುತ್ತೆ ಅಂತ ನೋಡ್ಬೋದು. ಶಾಂತವಾಗಿರುತ್ತೆ ಸಮುದ್ರ, ಸಡನ್ ಆಗಿ ಒಂದು ಭರ್ಜರಿ ಅಲೆ ಬರುತ್ತೆ, ಮತ್ತೆ ಶಾಂತವಾಗುತ್ತೆ, ಮತ್ತೆ ಒಂದು ಭರ್ಜರಿ ಅಲೆ. ಇದೇ ರೀತಿ ಮೂವ್ ಆಗ್ತಿದಾವೆ ಎಲ್ಲ ಸ್ಟಾಕ್ಗಳು ಕೂಡ. ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು two thirty eight percent returns ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ರೈಟ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ B M L market cap ಅನ್ನು ನೋಡಬಹುದು. ಹದಿನಾಲ್ಕು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ one seventy three percent, five years ಅಲ್ಲಿ two fifty four percent maximum performance ನೋಡಬಹುದು. ಹಿಂದೇನಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ, ಬಟ್ ಈಗ ಇಲ್ಲಿ ಪರ್ಫಾರ್ಮೆನ್ಸ್ ಬದಲಾಗಿದೆ. ಯಾಕಂದ್ರೆ ಟ್ರೆಂಡ್ ಕೂಡ ಬದಲಾಗಿದೆ ಪಿ ಎಸ್ ಯು ಸೆಕ್ಟರ್ ಅಲ್ಲಿ. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕಾನ್ಕಾರ್. ಮೊನ್ನೆ ಅಂತ ನೋಡಬಹುದು, ಐದು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಐವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತರ್ಟಿ ನೈನ್ ಪರ್ಸೆಂಟ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ eighty eight percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. Next I R C T C. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಎಂಬತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Six months performance forty five percent. ಇಲ್ಲೂ ಕೂಡ ನೋಡಬಹುದು, ಕನ್ಸಾಲಿಡೇಟ್ ಆಗಿತ್ತು, ಈಗ ಒಳ್ಳೆ ಬ್ರೇಕ್ಔಟ್ ಕೂಡ ಆಗಿದೆ ಆ ಕನ್ಸಾಲಿಡೇಷನ್ ಇಂದ. One year performance seventy five percent, Maximum sorry five years performance five fifty six percent maximum performance ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತೌಸಂಡ್ ಒನ್ ಹಂಡ್ರೆಡ್ ಹತ್ತತ್ರ ಇರುವಂತದ್ದು. ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಇನ್ನೂ ಒಳ್ಳೆ ರ್ಯಾಲಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು I R C T C ನಲ್ಲಿ. ಸೊ ನೋಡೋಣ ಯಾವಾಗ ಬ್ರೇಕ್ ಮಾಡುತ್ತೆ ಅಂತ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಳ್ಳೆ ಸ್ಟಾಕ್, ಮೊನೋಪೊಲಿ ಕಂಪನಿ ರೈಲ್ವೇಸ್ ಅಲ್ಲಿ. ಸೊ ಎಲ್ಲ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಬಿ ಎಚ್ ಎಲ್ ಕೂಡ ಇದೆ, ಅದನ್ನು ಕೂಡ ಸ್ಟಡಿ ಮಾಡಬಹುದು. ಅದು ಕೂಡ ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹೇಗೆ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತ ಹಲವಾರು ಕಂಪನಿಗಳು ಕೂಡ ಇದಾವೆ, ಅವುಗಳನ್ನು ಕೂಡ ಟ್ರೈ ಮಾಡಬಹುದು ನೀವು ಸ್ಟಡಿ ಮಾಡಿ. ಇರೋದು ಒಂದೇ ಕನ್ಸರ್ನಿಂಗ್ ಪಾಯಿಂಟ್, ಜನರಲ್ ಎಲೆಕ್ಷನ್ಸ್. ನಾನು ಅವಾಗಲೇ ಹೇಳ್ದಾಗೆ ರಿಸ್ಕ್ ತಗೊಳ್ಳೋ ಅಂತವ್ರು ಯಾಕೆಂದ್ರೆ ಈಗಲೂ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ರಿಸ್ಕ್ ಬೇಡ, ಸೇಫರ್ ಸೈಡ್ ಇರ್ತೀನಿ ನಾನು ಅನ್ನೋರು ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ವೆಯ್ಟ್ ಕೂಡ ಮಾಡಬಹುದು, ನಂತರ ಡಿಸಿಷನ್ ತಗೊಳ್ಬಹುದು. ಆಗ ರಿಸಲ್ಟ್ ಬಂದಿರುತ್ತೆ, ಸೇಫ್ಟಿ ಇರುತ್ತೆ, ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬಹುದು. ಹಾಗೆ ಸೇಫ್ಟಿ ನೋಡೋರ್ಗೆ ಸ್ವಲ್ಪ ರಿಟರ್ನ್ಸ್ ಕಡಿಮೆ ಆಗ್ಬೋದು, ಅದೇನು ಮಾಡಕ್ ಆಗೋದಿಲ್ಲ. ಇನ್ ಕೇಸ್ ರಿಸ್ಕ್ ತಗೊಂಡೀಗ ಇನ್ವೆಸ್ಟ್ ಮಾಡಿದ್ರೆ ಎಲೆಕ್ಷನ್ಸ್ ಅಲ್ಲಿ ನಾವ್ ಅಂದ್ಕೊಂಡಂಗೆ ಅಥವಾ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ದಂಗೆ ರಿಸಲ್ಟ್ ಬಂದಿಲ್ಲ ಅಂತ ಅಂದ್ರೆ ಆಗ ಕರೆಕ್ಷನ್ ಕೂಡ ಆಗುತ್ತೆ. ಆ ಅಡ್ವಾಂಟೇಜ್ ಅಥವಾ ಡಿಸ್ಅಡ್ವಾಂಟೇಜ್ ಎರಡು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ರಿಸ್ಕ್ ತಗೊಳ್ಳೋರ್ಗು ರಿಸ್ಕ್ ತಗೊಳ್ಳದೇ ಇರೋರ್ಗು ಡಿಫರೆನ್ಸ್ ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಸರಿ ಗೆಳೆಯರಿ, ನಿಮ್ಗೆ ಇದ್ದಂತ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಸೊ ಇನ್ ಕೇಸ್ ನಿಮ್ಮ ಡೌಟ್ ಕ್ಲಿಯರ್ ಆಗಿದ್ರೆ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ನನಗೂ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಕ್ಲಿಯರ್ ಆಗಿದೆ ಅಂತ. ಇಲ್ಲ ಅಂದ್ರೆ ನೋ ಅಂತ ಟೈಪ್ ಮಾಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.